ಅದ್ ನಿಂತ್ರೆ ಒಳ್ಳೇದು. ಯಾಕಂದ್ರೆ ನಾವು ಇಲ್ಲಾರ, ನಾವು ಈಗ ಹದಿನೆಂಟು ವರ್ಷ ಆಯ್ತು ಈಗ ಶಾಸಕರಾಗಿ. ಯಾವ ತಾಲೂಕಿನಾಗ ಹೋದಿ? ಹದಿನೆಂಟು ವರ್ಷದಿಂದ ಎಲ್ಲ ಹಳ್ಳಿ ಹಳ್ಳಿ ಎಲ್ಲ ನೋಡಿದ್ವಿ ನಾವು. ಈಗ ನಮ್ ಭಾಗ ಹೆಂಗ್ ರಸ್ತೆ ಇಟ್ಟಿದೀವಿ, ಹೆಂಗ್ ವ್ಯವಸ್ಥೆ ಇಟ್ಟಿದೀವಿ ನೋಡ್ಬೇಕು ಅವ್ರು. ನಮ್ಕಿಂತ ಮುಂಚೆ ಬಂದವ್ರು ಅವ್ರು ಹೆಂಗದಾವ ರಸ್ತೆ, ನಮ್ಮ ರಸ್ತೆ ಹೆಂಗದಾವ ನೀವು ನೋಡ್ಯಾರ. ಈ ಕಡೆ ಅಡ್ಡಾಡ್ತೀರಿ, ಆ ಕಡೆ ಅಡ್ಡಾಡ್ತಿರ್ತೀರಿ ನೀವು. ಅದಕ್ಕಾಗಿ ನಮ್ಮ ನಾವು ಇಲ್ಲೇ ಅವ್ರೆ, ನಮ್ಮ ಓಟು ಇಲ್ಲೇ ಅದಾವ. ನೋಡಿದಾರ ಎಲ್ಲ ಇಷ್ಟ. ನಮ್ಮ ಹಳೆ ಒಟ್ಟು ಮೂರು ಹೇಳಂಗ್ ನಮ್ಮ ವೋಟರ್ ಲಿಸ್ಟ್ನಾಗ ಓಟ್ ಅದಿ ನಾವು. ಮತ್ತೆ ಇಲ್ಲಿ ಹೊರಗಿಂದ ಆತೋ ಒಳಗಿಂದ ಆತೋ. ಹ್ಮ್ ಮೊನ್ನೆ ಓಟ್ ಇಲ್ಲೇ ಹಾಕಿವಿ ನಾವು. ಎಂ ಎಲ್ ಎ ಎಂ ಪಿಗೆಲ್ಲ ಇಲ್ಲೇ ಓಟ್ ಹಾಕಿದ್ವಿ ನಾವು. ಹಳೆ ಒಟ್ಟು ಮೂರಾಗ ನಮ್ಮ ಓಟು ಇದೆ. ಯಾಕಂದ್ರೆ ನಮ್ಮ ಮೂಲತಃ ಊರು ಜಾರಕಿಹೊಳಿ. ಎಲ್ಲೈತೆ ಅದು? ಯಾವ್ರಾಗೈತೆ? ರಾಜಸ್ಥಾನದಾಗ ಐತೋ ಮಧ್ಯಪ್ರದೇಶ ಐತೋ? ಹಾ, ಇಲ್ಲೇ ಐತಿ. ಎಲ್ಲೈತೆ? ಇಲ್ಲೇ. ನಮ್ದು ಈ ಊರು ಬಿಟ್ಟು ಹೋಗಕ್ಕಿಂತ ಮುಂಚೆ ನಮ್ಮ ಅಡ್ಡ ಹೆಸರು ಏನಂತ ಗೊತ್ತೈತೆ? ಏನ?
ಅವ್ರದ್ದು ಖಡಕ್ ಲೆಟರ್ ಅವ್ರು ಹುಟ್ಟಿದ್ದು ಚಿಕ್ಕೋಡ್ ತಾಲೂಕು.
ನಮ್ಮ ಹೆಸರು ಪಾಟೀಲ್ ಅಂತಿತ್ತು, ಅಡ್ಡ ಹೆಸರಿನ ಪಾಟೀಲ. ಗೋಕಾಕ್ ಹೋದಾಗ ಸ್ವಾಭಾವಿಕವಾಗಿ ಕೇಳ್ರ ಅವ್ರು, ನೀವು ಎಲ್ಲಿಂದ ಬಂದ್ರಿ, ಯಾವ ಅಂತ ಏನ್ ಹೇಳ್ತಾರಲ್ಲ, ಜಾರಕಿಹೊಳಿ ಅಂತ. ಜಾರಕಿಹೊಳಿ ಅಡ್ಡ ಹೆಸರ ಬಿತ್ತು. ನಮ್ಮ ಹೆಸರು ಗೌಡಕಿನ, ಹ್ಮ್ ಪಾಟೀಲ ನಮ್ದು ಹೆಸರು. ಆ ಮೊನ್ನೆ ಹೇಳೋರ್ ಕಡೆ ನಾವು ಇದೆಲ್ಲ ಹೇಳಿದ್ ಮತ್ತೆ ತೆಗಿಸಿದ್ವು ಅವ್ರ ಕಡೆ. ಈ ಬಾಗೇಡೆಲ್ಲ ಹಿಂಗ ನಮ್ ಡಬ್ಬ ಪ್ರಚಾರ ಮಾಡತ್ತಾರ, ಏನೇನಪ್ಪ ನಿಮ್ ಕಡೆ ಐತೆ ಅನ್ನತ್ಲೆ ಫಸ್ಟ್ ನನಗೆ ಹಿಡಿದು ಶ್ರೀಕಾಂತ್ ಭೂಷಿ ಹೇಳಿದ, ಏ ನಿಮ್ ಅಡ್ಡ ಹೆಸರು ಪಾಟೀಲ್ ಅಂತ. ಆಮ್ಯಾಗ ನಾವು ಇವರೆಲ್ಲ ಊರಿಗೆ ಹತ್ತತ್ತು ಮಂದಿ ಇವ್ರು ಏನ್ ಅದಾರಲ್ಲ, ಅರ್ಧ ಚಾದವ್ರ.
What video ತೋರಿ.
ಇನ್ನೇನಾದ್ರು ಹುಡುಗಿ ತೆಗೆದಾಗ ನಿಮ್ಮ ಅಡ್ಡ ಹೆಸರು ಮೂಲ ಪಾಟೀಲ್. ಜಾರಕಿಹೊಳಿ ಹೆಂಗ ಗೊತ್ತ? ಸ್ವಾಭಾವಿಕವಾಗಿ ಆ ಊರಿಗೆ ಹೋದಾಗ ನಿಮ್ಮ ಯಾವ್ರಿಂದ ಬಂದ್ರೆ ಜಾರಕಿಹೊಳಿಂದ ಬಂದ್ರೆ ಜಾರಕಿಹೊಳಿ ಜಾರಕಿಹೊಳಿ ಅಂತಿತ್ತು. ಸೊ ಹಾಗಾಗಿ ಅವ್ರಿಗಿಂತ ಮೂಲ ನಾವು ಎರಡ್ನೂರು ವರ್ಷ ಈ ಊರು ಬಿಟ್ಟು ಹೋಗಿದ್ವಿ ನಾವು. ಮತ್ತೆ ನಮ್ದು ನಿಮ್ದ ಋಣ ವಾಪಸ ಮತ್ತೆ ಇಲ್ಲಿ ಬಂದ್ವಿ ನಾವು. ಹೋಟೆಲ್ ಲಿಸ್ಟ್ನಾಗ ಇಲ್ಲಿ ಹೆಸರೈತಿ, ಮೂಲ ನಮ್ಮೂರ ಜಾರಕಿಹೊಳಿ, ಅಡ್ಡ ಹೆಸರ ಪಾಟೀಲ್, ಮೂಲ ಹೆಸರು ಪಾಟೀಲ್. ಅಲ್ಲಿ ಹೋಗಂತ್ಲೆ ಅದು ಊರ ಹೆಸರಿನಾಗ ನಮ್ಮ ವಿಜಯ್ ಶಂಕೇಶ್ ಅವ್ರ ಹೆಸರು ಬಂತು. ಹಂಗೆ ಅವ್ರ ಮೊದಲು ಎಂ ಕಡ್ ಮಾಡಾಗಿದ್ರು ಅವ್ರು ಮೂಲ ಅವ್ರ ಅಜ್ಜ.